ಹೊಂಡಿಸಿದ್ದೆವು. ದೇವತೆ ಹೊಂಡಿಸಿದಾಗ ನಮ್ಮ ಊರಿಗೆ MLA ಸಾಹೇಬರು ಬಂದಿದ್ದರು. MLA AjaySingh ಸಾಹೇಬರು ಬಂದಿದ್ದರು. ಇಲ್ಲೇ ಕುಂದಿರಿಸಿ ಅವ್ರಿಗೆ ಹಾರ ಸನ್ಮಾನ, ಹಾರ ತುರಾಯಿ ಮಾಡಿ ಕಳಿಸಿದೆವು. ಅವ್ರು ಏನು ಹೇಳಿದರು, ಈ ಗುಡಿಗೆ ನಂದು 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದರು. ಅವ್ರು 5 ಲಕ್ಷ ಕೊಡ್ತಾರ ಅವ್ರಿಗೆ ಜೈಕಾರ ಹಾಕೋತ ಇಲ್ಲಿಂದ ನಮ್ಮದು ಮರೆಮಾಯಿ ಗುಡಿ ಅಂತ ಆ ದೇವಸ್ಥಾನ ತನಕ ಜೈಕಾರ ಹಾಕೊಂತ ಹೋದೆವು. ಹುಡುಗರು ಒಂದು 50 ಹುಡುಗರು, ನಾವು ಎಲ್ಲರೂ ಜೈಕಾರ ಹಾಕೊಂತ ಹೋದೆವು. ಗ್ರಾಮಸ್ಥರು ಎಲ್ಲ ಗ್ರಾಮಸ್ಥರು ಬಂದರು, ಜೈಕಾರ ಹಾಕೊಂತ ಹೋದೆವು. ಅವರು ಮುಂದೆ 5 ಲಕ್ಷ ಕೇಳಕ್ಕೆ ಹೋದ್ರೆ ಒಂದು ಸಲ ಕೇಳಿದೆವು, 2 ಸಲ ಕೇಳಿದೆವು, 10 ಸಲ ಕೇಳಿದೆವು. ಕೈಲೇ ಹಾಕಿ 15 ಲಕ್ಷ ಕೊಟ್ಟು ಇವತ್ತಿನ ಮಿತಿಗೆ ಇದು ಗುಡಿ ಕಟ್ಸಿವಿ. 15 ಲಕ್ಷ ಕೊಟ್ಟಿವಿ, ಇದು 15 ಲಕ್ಷ ಕೊಟ್ಟು ಕಟ್ಸಿವಿ. ಇನ್ನೂ ನಮ್ಮದು ಗುಡಿ ಮುಗ್ದೇ ಇಲ್ಲ, ಮ್ಯಾಲಿನ ಗೋಪುರ ಆಗಬೇಕು, ನಮ್ಗೆ ಇನ್ನೂ ಪಡಸಾಲೆ ಆಗ್ಬೇಕಾಗ್ಯದ. ಅವರು ಒಂದು ಸ್ವಲ್ಪ ನಮಗೊಂದು ಹಣದ ಸಹಾಯಧನ ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಒಂದು ಸ್ವಲ್ಪ ಮುಂದೆ ಹೆಚ್ಚಿಗೆ ಮಾಡ್ಬೇಕನ್ನೋ ವಿಚಾರ ಅದ. ಎಲ್ಲ ಗ್ರಾಮಸ್ಥರು ನಿನ್ನ ಸದಿ ತೆಗೆದು ಬಂದು ನಮ್ಮ ಆಯಿ ದೇವಸ್ಥಾನ ಗುಡಿ ಆಗ್ಬೇಕು. ಕೂಲಿ ಕೆಲಸ ಮಾಡೋರು ಎಲ್ಲರೂ, ಯಾರು ದೊಡ್ಡ ಆಸ್ತಿ ಮಾಡಿಲ್ಲ ಹಂಚಿನಾಳ ಗ್ರಾಮದಾಗ. ಇಂತ ಎಲ್ಲರೂ ಮಾಡಿ ಸರ್ಕಾರ ಸಹಾಯ ಇಲ್ಲಾರ್ದನೆ ಇದೊಂದು ಬಸವೇಶ್ವರ ಗುಡಿನೂ ಎಲ್ಲ ಶಿಸ್ತಾಗಿ ಪರಿಶಿ ಗಿರ್ಸಿ ಮಾಡಿಸಿ ಅಲ್ಲಿ ಒಂದು ದೇವರು ಕುಂದಿರಿಸಿ ಅಲ್ಲಿ ಒಂದು ದೇವಸ್ಥಾನ ಬಸವೇಶ್ವರ ನಮ್ಮ ಊರೊಳಗೆ ದೇವರು ಇದ್ದಿದ್ದಿಲ್ಲ, ಅದು ಸಾಣದ ಒಂದು ಮೂರ್ತಿ ಇತ್ತು. ಆ ಮೂರ್ತಿಗೆ ಪೂಜೆ ಮಾಡ್ತಿದ್ರು ನಾವು ಬಸವಣ್ಣ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ತಿಳ್ಕೊಂಡು. ಆ ಬಸವಣ್ಣ ಇದ್ದಿದ್ದಿಲ್ಲ ಅಲ್ಲಿ. ಆ ಬಸವಣ್ಣ ಇದಕ್ಕೆ ಒಡ್ಡೋಡಿಗೆ ಹೋಗಿ ಆ ಬಸವಣ್ಣ ತಂದೆವು. ಬಸವಣ್ಣ ತಂದು ಪೂಜೆ ಮಾಡಿ ಎಲ್ಲನೂ ಮಾಡಿದೆವು. ಆಮೇಲೆ ನಾವು ಹನುಮಂತಿಯವ್ರ ಗುಡಿ ಮಾಡ್ಬೇಕಂತೇಳಿ ಮಾಡಿದೆವು. ಅದನ್ನು ಒಡ್ಡೋಡಿಗೆಯಲ್ಲಿ ಹನುಮಂತಿಯವರು ಒಂದು 51,000 ರೂಪಾಯಿ ಕೊಟ್ಟು ಹನುಮಂತಿಯವ್ರು ತಂದೆವು, ಹನುಮಂತಿಯವ್ರ ಗುಡಿ ಕಟ್ಟಿಸಿದೆವು. ಇದಕ್ಕೆ ಯಾವುದೂ ಸರ್ಕಾರ ಸಹಾಯ ಇಲ್ಲ. ಇದು ಎಲ್ಲರೂ ಊರು ಗ್ರಾಮಸ್ಥರು, ಸರ್ವ ಸಮಾಜದವರು ಎಲ್ಲರೂ ಕಲಿತು ಪಟ್ಟಿ ಕೊಟ್ಟು, ಎಲ್ಲರೂ ಪಟ್ಟಿ ಅಂತಂದ್ರೆ ಏನು, ಪಟ್ಟಿ ಕೊಡೋಕೆ ಅವ್ರ ಬಳಿ ಶಕ್ತಿ ಇಲ್ಲಾರ್ದವ್ರು ನಂದೊಂದಿಷ್ಟು ತಗೋ ನಂದೊಂದಿಷ್ಟು ತಗೋ ಅಂತೇಳಿ ಎಲ್ಲರೂ ಪಟ್ಟಿ ಕೊಟ್ಟರು. ಪಟ್ಟಿ ಕೊಟ್ಟ ಮ್ಯಾಕೆ ಇಷ್ಟೆಲ್ಲ ಮಾಡ್ಕೊತ ಬಂದೀವಿ. ಈ ವರ್ಷ ವರ್ಷ ಪ್ರತಿ ವರ್ಷ ನಾವು ಆಂಜನೇಯನ ಜಾತ್ರೆ ಮಾಡ್ತೀವಿ. ಪ್ರತಿ ವರ್ಷ ನಾವು ಪಲ್ಲಕ್ಕಿ ಮೊದಲ ಕಲ್ಲೂರು ಹೊಳಿಗೆ ಹೋಗ್ತಿತ್ತು, ಇಲ್ಲಿ ಇಲ್ಲ ಕಲ್ಲೂರು ಹೊಳಿಗೆ ಹೋಗ್ತಿದ್ರು, ದೊಡ್ಡ ದೊಡ್ಡ ಲೆಕ್ಕದಾಗಿ ಮಾಡಿದ್ರು ಅದು. ಅದು ಇವಾಗ ನಮ್ಮ ಕೈಲಿ ನಡೆಸ್ಕೊಂಡು ಹೋಗೋದಾಗದು ಬಜಿ ರೊಟ್ಟಿ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ. ಆ ಕಾರ್ಯಕ್ರಮ ಪೂರ್ತಿಯಾಗಿ ಮಾಡಿ ಇಲ್ಲೇ ನಮ್ಮ ಬಾಜುನೇ ಚಿನ್ಮಯ ನದಿ, ಆ ನದಿಗೆ ಹೋಗಿ ಇಲ್ಲೇ ಬಂದು ಗಂಗಸ್ಥಳ ಮಾಡ್ಕೊಂಬಂದು ಈಗ ನಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡ್ಕೊತ ಹೊಂಟಿವಿ. ಇದು ನಮ್ಮ ಹಂಚಿನಾಳ ಗ್ರಾಮದ ಚರಿತ್ರೆ. ಇದು ಚರಿತ್ರೆ. ಇದು ಯಾವುದೇ ನಮ್ಮ ಊರಿಗೆ ಸೌಕರ್ಯ ಎಲ್ಲ ನನ್ನ ಹಿಡಿದೆ ನಾನೇ, ನನ್ನ ಹೆಸರು ವಿಠಲ್ ಅಂತೇಳಿ ನಾನು MLAನ ಬಲ್ಲಿ ಅವ ಫಸ್ಟ್ MLA ಆದ ಹಿಡಿದು ನಮಗೊಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೊಡು ಅಂತೇಳಿ ನಾನು ಅವ ಫಸ್ಟ್ MLA ಆದ ಹಿಡಿದು ನಾನು ಪ್ರಯತ್ನ ಪಟ್ಟಿದ್ದೀನಿ. ಅವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೊಡು ಅಂತೇಳಿ ಅವ ಫಸ್ಟ್ MLA ಆದ ಹಿಡಿದು ನಾನೊಂದು ಅದಕ್ಕೊಂದು 5-6 10,000 ರೂಪಾಯಿನ ಖರ್ಚು ಮಾಡ್ಕೊಂಡಿರ್ಬೇಕು. ಅದೇ ರೀತಿ ಮಾದೇವನು ಬಂದ ನಾನು ಕೂಡ, ಅದೇ ರೀತಿ ರಾಘವೇಂದ್ರನ ಒಬ್ಬ ಬಂದನ, ಎಲ್ಲ ಮೆಂಬರ್ ಬಂದನ, ಹನುಮಂತಣ್ಣ ಬಂದನ, ಊರ ಪರಮಣ ಕಾಕ ಬಂದನ. ನಾವು ಹೊಸ ಮಂದಿ ಕಲ್ತು ಗುಲ್ಬರ್ಗ್ ಹೋಗಿದ್ದೆವು ಜೀಪ್ ಮುಗಿಸ್ಕೊಂಡು ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡ್ಕೋಬೇಕಂತೇಳಿ. ನಮ್ಗೆ ಎಲ್ಲ MLA ಸಾಹೇಬರು ಈ ಕಡೆ ಹಳ್ಳಿನೂ ನೋಡಲಿಲ್ಲ. ಎಷ್ಟೋ ಸಲ ಪ್ರಯತ್ನ ಪಟ್ಟೆವು, ಏನೋ ಮಾಡಿದೆವು, ಎಲ್ಲರೂ ಕೇಳಿದೆವು, ಏನಾದ್ರೂ ಆಲಿಲ್ಲ. ಈಗ ಅದ್ರ ಸಲುವಾಗಿ ನಾವು ಇದೊಂದು SS channel ಅನ್ನೋರು ಕಡ್ಕೊಳ್ಳೋದವ್ರು ಇವರು.
15 ವರ್ಷದಿಂದ ಕುಡಿಯುವ ನೀರಿನ ಸೌಕರ್ಯ ಇಲ್ಲ, ಬಸ್ಸಿನ ಸೌಕರ್ಯ ಇಲ್ಲ.
ಹಂಚಿನಾಳ ಗ್ರಾಮದಾಗ ಈಗ 15 ವರ್ಷ ಅವ್ರು MLA ಇದ್ದದ್ದು ನಮ್ಮಲ್ಲಿ. ಇವರು ನಮ್ಮ ಅಜಯ್ ಸಿಂಗ್ ಸಾಹೇಬರು. ಇಲ್ಲ ಇರಲಿ, ಚರಂಡಿ ಇರಲಿ, ಚರಂಡಿ ರೋಡ ಅವು ಏನಾರ ಮಾಡ್ಕೊಳ್ಳಮು. ನಮಗೆ ಮೂಲಭೂತ ಸೌಕರ್ಯ ಆದಂಥವ್ರು ನೀರ, ಕುಡಿಯೋ ನೀರು ಬೇಕು, ಮೂಲಭೂತ ಸೌಕರ್ಯ.
ಇಲ್ಲ, ನಾವು ಏನೂ ಇಲ್ಲ.
ನಮ್ಗೆ ಒಳ್ಳೆ ಎಜುಕೇಷನ್ ಬೇಕು, ಸ್ಕೂಲ್ ಬೇಕು. ನಮ್ಮ ಮೂಲಭೂತ ಸೌಕರ್ಯಗಳು ಅಂದ್ರೆ ಕುಡಿಯೋ ನೀರ, ಸ್ಕೂಲ, ಆರೋಗ್ಯ, ಇವು ಮೂರನ್ನು ಚಂದಾಗಿ ಕೊಡ್ಬೇಕು ಅವ.
ಬಸ್.
ಆದ್ರೂ ಅವ್ರು ಯಾವುದೇ ಕೆಲಸ ಮಾಡ್ತಿಲ್ಲ. ಇದೆಲ್ಲ ಸ್ವಚ್ಛ ಮಾಡಿದ್ನಪ್ಪ ಅಂತಂದ್ರೆ ಏನು ಇವ್ರು ಏನು ಜನರಿಗೆ ಬುದ್ಧಿ ಬರ್ತಂತೇಳಿ ಮಾಡಲ್ಲ ಏನಿಲ್ಲ. ನಮ್ಮ ಊರಿಗೆ ಬಸ್ ಇಲ್ಲಾರ್ದು, ಇದು ಸ್ವತಂತ್ರ ಸಿಕ್ಕ ಮ್ಯಾಕೂ ಬಸ್ ಇಲ್ಲ, ಸ್ವತಂತ್ರ ಪೂರ್ವದಾಗನೂ ಇಲ್ಲ.
ಬಸ್ ನೋಡಿಲ್ಲ ಅಂತ ಹೇಳ್ಬಿಡು ನಮ್ಮ
ಇದು ಇದೇ ರೀತಿಯಾಗಿ ಅವರು SS ಚಾನಲ್ದನವರು ನಮ್ಮ ಊರಿಗೆ ಬಂದಾರ, ಅವರಿಗೆ ತುಂಬ ಧನ್ಯವಾದಗಳು ತಿಳಿಸ್ತೀವಿ.
ನೋಡಿಲ್ಲ.
ಇಲ್ಲಿ ನಮ್ಮ ಬಾಜು ಪಕ್ಕದ ಹಳ್ಳಿಯವ್ರು ಅದಾರ, ಅವರು ಏನು ಬಂದು ನಮ್ದೆಲ್ಲ ಪ್ರಚಾರ ಮಾಡಮು ನೋಡಮು, ಆದಷ್ಟು ಪ್ರಯತ್ನ ಪಡಮ್ರಿ ಎಲ್ಲರೂ ಕಲ್ತು. ಇದು ಈ ಯೂಟ್ಯೂಬ್ ಚಾನಲ್ದವ್ರಿಗೆ ಭಾಳ ನೀವೆಲ್ಲರೂ ಪ್ರೋಸೆಸ್ ಕೊಟ್ಟು ಇದು MLA ಅವ್ರಿಗೆ ತಟ್ಟಲ್ತನ ಶೇರ್ ಮಾಡ್ಬೇಕು ನೀವೆಲ್ಲರೂ.
ಎಲ್ಲ ಮಾಧ್ಯಮದವರಿಗೂ ಶೇರ್
ಎಲ್ಲ ಮಾಧ್ಯಮದವ್ರು ಶೇರ್ ಮಾಡಬೇಕು. TV ಮಾಧ್ಯಮದವ್ರಿಗೂ ನಿಮ್ಗೆ ಯಾರ್ಯಾರೇ ಅನುಕೂಲ ಇತ್ತಪ್ಪ TV ಮಾಧ್ಯಮದವ್ರಿಗೂ ಶೇರ್ ಮಾಡಿರಿ. MLAಗೆ ಏನಾರ ಇತ್ತಂದ್ರೆ MLAಗೂ ಶೇರ್ ಮಾಡಿರಿ. ನಾವೇನು ಯಾರಿಗೆ ಯಾವ್ದು ಯಾವುದೇ ಅಂಜು ಅಳಕಿಲ್ಲಾರ್ದೆ ಮಾತಾಡಕತ್ತೀವಿ ಇಲ್ಲಿ.
ಯಾವ MLA ಗಂಜಿಲ್ಲ, MP
share ಮಾಡ್ಬೇಕಂತೇಳಿ ತಮ್ಮಲ್ಲಿ ಆದಷ್ಟು ಕೇಳ್ಕೊತೀವಿ. ಆದಷ್ಟು ನಮ್ಮ ಊರಿಗೆ ಒಂದು ಯಾವ್ದಾರ ಒಂದು ಸವಲತ್ತು ಕೊಡ್ಬೇಕು MLA ಸಾಹೇಬರು. ಸವಲತ್ತು ಕೊಟ್ರಪ್ಪ ಅಂತಂದ್ರೆ ಆ ಸವಲತ್ತಿನಿಂದ ನಮಗೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ. ಇಲ್ಲಿ ಬರ್ಬೇಕಾದ್ರೆ ನಮ್ಮ ಊರಿಗೆ ಬರ್ಬೇಕಾದ್ರೆ ಬಾಗಿ ಬರ್ಬೇಕು. ಇವಾಗ ಜಾಲಿ ಅಷ್ಟಾಗ್ಯದ. ಇನ್ನೇ ಇವರೇ ಬಂದಾರ, ಇವು ಚಾನಲ್ದವ್ರೆ, TV ಚಾನಲ್ದವರೇ ಬಂದಾರ, ಬಾಗಿ ಬಂದಾರ, ಇನ್ನೇ ಬಾಗಿ ಬಂದಾರ.
ನೋಡ್ಕೋತೇವೆ.
ಅಷ್ಟೆಲ್ಲ ಜಾಲಿ ಅದ ನಮ್ಮ ಊರಿಗೆ ಬರ್ಬೇಕಾದ್ರೆ. ಆದ ಕಾರಣದಿಂದ ಮೂಲಭೂತ ಸೌಕರ್ಯಗಳು ಬೇಕು ನಮ್ಗೆ.
ಮೂಲಭೂತ ಸೌಕರ್ಯಗಳೇ ಇಲ್ಲ.
ಅವ MLA ಸಾಹೇಬ ಏನಾರ ಮಾಡಿ ನಮಗೆ ಮೂಲಭೂತ ಸೌಕರ್ಯ ಕೊಡ್ಬೇಕಂತೇಳಿ ಅವನ ಬಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಈ SS Kadakol ಚಾನಲ್ದವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಇವರಿಗೆ ದೊಡ್ಡ.
ನಾವು ಹಂಚಿನಾಳ ಗ್ರಾಮದಲ್ಲಿ ಇನ್ನೊಂದು ಹೇಳ್ಬೇಕೇನಂದರೆ ಮೇನ್ ಮುಖ್ಯವಾಗಿ ಕುಡಿಯುವ ನೀರು ಭಾಳ ಸಮಸ್ಯೆ ಆಗಿದೆ. 44 ಲಕ್ಷ ರೂಪಾಯಿ JJM work tender ಕರೆದಿದ್ದಾರೆ. ಅದು ಟೆಂಡ್ರೂ ಆಗಿದೆ, ಅದ್ರ ಕೆಲಸ ಅದಕ್ಕೆ ಬಂದ ಕೆಲಸ ಮಾಡಿದ್ದಾರೆ. ನಾವು ಕೆಲಸ ಅದಕ್ಕೆ ಬಂದ ಮಾಡ್ಯಾರ್ತಿ ಇದು ಸೆಕ್ಷನ್ ಆಫೀಸರ್ಗೆ ಮಾಳಿಂಗರಾಯ್ ಅವ್ರಿಗೂ ಹೇಳಿದ್ದೀವಿ, ತಹಸೀಲ್ದಾರ್ಗೂ ಹೇಳಿದ್ದೀವಿ, ನಮ್ಮ PDO ಅವ್ರಿಗೂ ಹೇಳಿದ್ದೀವಿ. ಹೇಳಿದ್ರು ಅದು ಸರಿಪಡಿಸ್ರಿ, ಜಲ್ದಿ ಮುಗಿಸ್ರಿ ಅಂತ ಹೇಳಿದ್ದೀವಿ. ಅದು ಕೆಲಸ ಮುಗಿಸ್ಲಾಗ್ತಾ ಇರಲ್ಲ. ಊರಾಗ ಎಷ್ಟೇ ಮಂದಿ ತಿರುಗಾಡಿದ್ರು ಸುಧಾ ಎಲ್ಲಿ ಎಲ್ಲಿ ಕುಣಿ ಬಿದ್ದಾವ. ಗ್ರಾಮ ಪಂಚಾಯತಿ ಅಂಡ್ರಲ್ಲಿ ಬರ್ತದೆ ಅದು, ಕಡಕೋಳ ಗ್ರಾಮ ಪಂಚಾಯತಿ ಅಂಡ್ರಲ್ಲಿ ಬರ್ತದೆ. ತಹಸೀಲ್ದಾರ್ ಮುಖಾಂತರನೂ ಹೇಳ್ಸೀವಿ, ಗ್ರಾಮ ಪಂಚಾಯತಿ PDO ಮುಖಾಂತರ. ನಮ್ಮ ಗ್ರಾಮ ಪಂಚಾಯತಿ, ನಾ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದು ಗ್ರಾಮ ಪಂಚಾಯತಿ ಮೀಟಿಂಗ್ನಲ್ಲಿ ಹೇಳಿದ್ದೀವಿ. ತಹಸೀಲ್ದಾರ್ ಬಂದಿದ್ರು ನಮ್ಮಲ್ಲಿ ಹಲವಾರು ಸಲ, 2 ಸಲ 3 ಸಲ ಬಂದಿದ್ದಾರೆ. ಹೇಳ್ರಿ ಅವ್ರಿಗೆ, ನಮ್ಮ ಕೆಲಸ ಮುಗಿಸ್ಕೊಡ್ರಿ, ಅದಾಟ್ ನಾವು ಯಾವ ತಕರಾರಿಲ್ಲ ಏನಿಲ್ಲ ಅಂತ ಹೇಳಿವಿ. ಹೇಳ್ತೀವಿ ಹೇಳ್ತೀವಿ ಹೇಳ್ಯಾರ, ಆದರೂ ಕೆಲಸ ಮುಗಿಸಿಲ್ಲ. ಮಾಳಿಂಗರವ್ರು ಹೇಳಿವಿ ನಾವು, ಮಾಳಿಂಗ ಸರ್ಗೆ ಅವ್ರಿಗೆ ಹೇಳಿವಿ, ಸೆಕ್ಷನ್ ಆಫೀಸರ್ ಅವರು, ಉಳಿದವ್ರು ಯಾರು ನಮ್ಗೆ ಗೊತ್ತಿಲ್ಲ. ಕೆಲಸ ಮುಗಿಸ್ಕೊಟ್ರೆ ನಮ್ಗೆ ಬೇಗ ಬೇಗ ನಮಗೂ ಹೇಳಿವಿ, ಮುಗಿಸ್ತೀವಿ, ನೀವು ಯಾವುದು ಕಂಪ್ಲೀಟ್ ಮಾಡಬೇಡ್ರಿ, ಏನು ಹೇಳ್ಬೇಡ್ರಿ, ನಾವು ಕೆಲಸ ಮುಗಿಸ್ಕೊಡ್ತೀವಿ ಹೇಳ್ಯಾರ ನಮ್ಗೆ. ಭರೋಸೆ ಕೊಟ್ಟಿದ್ದ ಸಲ ಇಲ್ಲಿವರೆಗೆ ಕೂತು ಒಂದು ವರ್ಷ ಹಚ್ಚಕ್ಕೆ, ಒಂದು ವರ್ಷ ನಿಂತು ಹಚ್ಚಕ್ಕೆ ಅದು ಕೆಲಸ ಮಾಡಿ. ಊರಾಗ ಯಾರು ತಿರುಗಾಡ್ಲಂತ ಪರಿಸ್ಥಿತಿ ಬಂದ, ಎಲ್ಲಿ ಬೇಕು ಕುಣಿ ಬಿದ್ದಾವ, ತಗ್ಗು ಬಿದ್ದಾವ, ನೀರಿನ ಚರಂಡಿ ಆಗ್ಯಾವ, ಗಾಡಿಗಳು ಬೀಳ್ತಾವ, ಮನುಷ್ಯರಿಗೆ ಹೋಗ್ಲಕ್ಕೆ ಬರೋಂಥ ಸಮಸ್ಯೆ ಬಂದದ. ಸೆಕ್ಷನ್ ಆಫೀಸರ್ನು ಇಲ್ಲ, ಎಜುಕೇಷನ್ ಇಂಜಿನಿಯರ್ನು ಯಾರೂ ಒಳ್ಳೆ ಒಳಗ್ತಾ ಇರಲ್ಲ. ಬಿಲ್ ಆಗ್ಯದ ಬಿಟ್ಟು ನಮ್ಗೆ ಗೊತ್ತೇ ಇಲ್ಲ ಅದು ವಿಷಯ.
ಅದಕ್ಕೆ ಶಾಸಕರನ್ನ ಹೇಳಿ ನಮ್ಮ ಊರಿಗೆ ಕುಡಿಯೋ ನೀರು ಸಮಸ್ಯೆ ಮಾಡಿಕೊಟ್ಟೈತಿ ಹೇಳಿವಿ. ಅವ್ರು ಹ್ಞೂ ಅಂತ ಹೊರತಾಗಿ ಕೆಲಸನ ಮಾಡಿಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಇದು ಬೇಗವಾಗಿ ನಮ್ಮ ಕೆಲಸ ಮಾಡಿಕೊಡ್ಬೇಕು. ನಮ್ಮ ಊರು ಕುಡಿಯೋ ನೀರು ಸಮಸ್ಯೆ ಅದ, ಹಂಚಿನಾಳ ಗ್ರಾಮದಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಂತ ನಾವು ಹೇಳ್ತೀವಿ. ನಿಮ್ಮ ಮುಖಾಂತರ ಹೇಳ್ತೀವಿ. ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಮುಗ್ಧ ಜನ ಅದ, ಎಲ್ಲಿ ಹೋರಾಡ್ದಾಗಲ್ಲ ಏನೂ ಆಗಲ್ಲ. ನಮ್ಮ ಶಾಸಕರಿಗೆ ಹೇಳೀವಿ, ಸೆಕ್ಷನ್ ಆಫೀಸರ್ಗೆ ಹೇಳೀವಿ, ತಹಸೀಲ್ದಾರ್ಗೆ ಹೇಳೀವಿ. ಆಮೇಲೆ ತಹಸೀಲ್ದಾರ್ ನಮ್ಮ ಊರು ಬಾಯಿ ನೋಡ್ಯಾರ. ನಮ್ಮಲ್ಲಿ ಇವರು AW ಅವ್ರು ಬಂದೋಗ್ಯಾರ ನಮ್ಮ ಊರಿಗೆ. ನಮ್ಮೂರು ಕುಡಿಯೋ ನೀರು ಸಮಸ್ಯೆ ಅಂತ ಹೇಳೀವಿ, ಅದು ಬಂದು ಹೋಗ್ಯಾರ. ಬಂದು ಇನ್ನೂವರೆಗೆ ಬಗೆಹರಿಸಿಲ್ಲ. ಅದಕ್ಕೆ ತಮ್ಮ ಮೂಲಕ ತಿಳಿಪಡಿಸೋದು ಏನಂದ್ರೆ, ಆದಷ್ಟು ಜಲ್ದಿ ನಮ್ಮ ಕುಡಿಯೋ ನೀರು ಸಮಸ್ಯೆ ಬಗೆಹರಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ. ಇಲ್ಲಾಂದ್ರೆ ನೀವು ಮಾಡಲಿ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ನಾವು ಹೇಳಿ ನಿಮ್ಗೆ ತಿಳಿಸ್ಬೇಕಾಗ್ತದೆ. ಆದಷ್ಟು ಬೇಗ ನಮ್ಮ ಕೆಲಸ ಮುಗಿಸ್ಕೊಡ್ಬೇಕು. JJM ಕೆಲಸ ಮಾಡಿ ಅದಕ್ಕೆ ಗುಣ ಮಾಡಿ ಎಲ್ಲಿ ಬೇಕಾದ್ರೆ ಕಲೆಕ್ಷನ್ ಕೊಟ್ಟಿಲ್ಲ, ನೀರು ಕಲೆಕ್ಷನ್ ಇಲ್ಲ, ಅದು ಕೆಲಸ ಎಲ್ಲಿ CC road clear ಮುಗಿಸಿಲ್ಲ, ಆಟೇ ಇಟ್ರೆ ಅಲ್ಲೊಟ್ಟು ಯಾರು ತಿರುಗಲ್ಲ ಅಂತ ಸಮಸ್ಯೆ ಬಂದ. ಅದಕ್ಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋದಂದ್ರೆ ನಮ್ಮ ಕೆಲಸ ಮುಗಿಸ್ಕೊಡ್ರಿ. ನಮ್ಗೆ ಮತ್ತೊಂದು ಏನು ಬೇಕಿಲ್ಲ, ನೀರು ಬೇಕು, ನೀರು ಬೇಕಾಗ್ಯದ, ನೀರು ಮಾಡ್ಕೊಡ್ಬೇಕು ನಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ನಿಮ್ಮಲ್ಲಿ.
ಅದು ಇದು ಅನ್ನೋ ಪ್ರಶ್ನೆ ಜನ ನೋಡಿ ಉಗುಳ್ತಾರೆ ಉಗುಳ್ತಾರೆ.
ಹಾಂ, ಎಲ್ಲ ಮುಗ್ದೇ ಹೋಗ್ಯದ. ಇಡೀ ನಮ್ಮ ಗ್ರಾಮದ ಭಕ್ತರಲ್ಲಿ ವಿನಂತಿ, ಶಾಂತಿಯನ್ನು ಕಾಪಾಡಬೇಕು. ಈಗ ಮಾನವ ಜನ್ಮದ ಒಂದು ತತ್ವ ಆಧಾರವನ್ನು ನಾವು ತಿಳಿದುಕೊಳ್ಬೇಕಾಗ್ಯದ. ಯಾಕಂದರೆ ಇದು ಸಣ್ಣ ಹಳ್ಳಿ, ಗುಲ್ಬರ್ಗ ಜಿಲ್ಲೆದೊಳಗೆ ಭಾಳ ಸಣ್ಣ ಹಳ್ಳಿ. ಇಲ್ಲಿ ಇದ್ದುವೆ 30 ಮನೆ ಮೊದಲು, ಈಗೆಲ್ಲ ನಾವೆಲ್ಲ ಅಣ್ತಮ್ಮರು ಬೇರೆ ಆಗಿ ಹಂಗೆ ಹಿಂಗೆ 60-80 ರೂಪಾಯಿ ಮನೆಗಳಾಗ್ಯಾವ. ಆದರೂ ಕೂಡ ಇದೆಲ್ಲ ನಾವು ಬಡವ್ರು ಕೂಲಿ ನಾಲಿ ಮಾಡಿ ದುಡ್ದು, ರೈತರು ದುಡ್ದು ಈ ಬಸವೇಶ್ವರಂದು ಒಂದು ತಿಂಗಳು ಭಜನಾ ಸಂಗೀತ ಕಾರ್ಯಕ್ರಮ ನಡೀತದೆ. ಆ ಶ್ರಾವಣ ತಿಂಗಳ ಕೂಡ ಆ ಬಸವೇಶ್ವರ ಅವ್ರದ್ದು ಪುರಾಣದ 400 ವರ್ಷದ ಗುಡಿ ಅದ. ಆ ಗುಡಿಗೆ ಕೂಡ ಎಲ್ಲ ನಮ್ಮ ಭಕ್ತರು ಎಲ್ಲರೂ ಕುಂತು ನಮ್ಮ ಸಣ್ಣ ಹಳ್ಳಿಯಾಗ ಆದಷ್ಟು ಪಟ್ಟಿ ಮಾಡಿ ಸಜ್ಜಕ ಅನ್ನ ಪ್ರಸಾದ ಮಾಡಿಸಿ ನಾವೆಲ್ಲ ಇಷ್ಟು ನಡ್ಸ್ಕೊಂಡು ಹೋಗ್ತೀವಿ. ಅದೆಲ್ಲ ದೇವ್ರ ಸತ್ಯ ಅದ. ಅದೇ ಕೂಡ ಈ ಬಲಭೀಮನ ಆಶೀರ್ವಾದ ಎಂಥದ ನೋಡ್ರಿ ಶಕ್ತಿ. ಈ ಸಣ್ಣ ಹಳ್ಳಿದ್ರು ಕೂಡ ಇವತ್ತು ಬಜ್ಜಿ ರೊಟ್ಟಿ ಪ್ರಸಾದವನ್ನು ಮಾಡಿಸಿ ಎಲ್ಲ ಭಕ್ತರು ಕೂಡ್ಕೊಂಡು ಸಣ್ಣ ಹಳ್ಳಿದ್ರು ಕೂಡ ಬಂದಂಥವ್ರಿಗೆ ಪ್ರಸಾದ ಕೊಟ್ಟು ಅವ್ರ ಕಡೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡು ಹೋಗೋಕ್ಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತೀನಿ. ಇದೇ ಪ್ರಕಾರ ಎಲ್ಲ ವರ್ಷ ಕೂಡ ನಡ್ಸ್ಕೊಂಡು ಹೋಗ್ಬೇಕು. ಅದೇ ಕೂಡ ಮತ್ತು ದೇವಿ ಜಾತ್ರೆ ಅಂತೂ ಅದನ್ನು ದೊಡ್ಡ ಆದಿಶಕ್ತಿದು ಹೇಳ್ಬೇಕಾದ್ರೆ ಬಹಳ ದೊಡ್ಡದದ. ಎಷ್ಟೇ ಆಕೆ ರಾತ್ರಿನೇ ಸವಾರಿ ಅದ ಆ ತಾಯಿದು. ಎಷ್ಟು ಕ್ವಿಂಟಲ್ ಬಂಗಾರ ಇದ್ರೂ ಯಾರು ಏನು ಸನಿಯಕ್ಕೆ ಬರಂಗಿಲ್ಲ, ಗೋಲಿ ಫೈರಿಂಗ್ ಮಾಡೋರಿಲ್ಲ, ಯಾರು ಕೊಳ್ಳಿ ಬಡಿಯೋರಿಲ್ಲ. ಅಂಥ ಶಕ್ತಿ ದೇವತೆಯನ್ನು ನಮ್ಮ ಈ ಗುಲ್ಬರ್ಗ ಜಿಲ್ಲೆಯೊಳಗೆ ನಮ್ಮ 6-7 ಹಳ್ಳಿಗೆ ಆ ತಾಯಿ ತಿರುಗಾಡ್ತಾಳಪ್ಪ ಅಂದ್ರೆ ಅದು ದೊಡ್ಡ ಶಕ್ತಿ. ನಮ್ಮ ಸಣ್ಣ ಹಳ್ಳಿ ಇತ್ತೇ ಇದ್ದರೂ ಕೂಡ ಎಲ್ಲರೂ ಕೂಡ್ಕೊಂಡು ಆ ತಾಯಿ ಜಾತ್ರೆ ಒಂದು 20 ದಿವಸದೊಳಗೆ ಆಗಿಂದಾಗ ಪಟ್ಟಿ ಮಾಡಿ ಆ ಜಾತ್ರೆ ಆ ತಾಯಿನ ಎಲ್ಲ ಶಾಂತಿ ಮಾಡಿ ಕಳಿಸ್ತಾರಪ್ಪ ಅಂದ್ರೆ ಇದೇ ಒಂದು ನಮ್ಮೆಲ್ಲರ ಆಶೀರ್ವಾದ, ಆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಈಗ ಈ ಮಡಿವಾಳೇಶ್ವರ.
ನಮ್ಮ ಸಣ್ಣ ಹಳ್ಳಿ ಇದ್ರೂ ಕೂಡ ಯಾರೂ ದಾದ ಮಾಡಂಗಿಲ್ಲ ನಮ್ಮ ಹಳ್ಳಿಗಳಿಗೆ. ಯಾಕಂತ ಕೇಳು, ಯಾರೂ ಇಲ್ಲಿ ವೋಟಿಂಗ್ ಏನಿಲ್ಲ ತಿಳ್ಕಿಸಿದ್ರೆ ಯಾರೂ ಕಿಮ್ಮತ್ತು ಮಾಡಲ್ಲ. ಬರ್ತಾರೆ ವೋಟ್ ಇದ್ದಾಗ ಬಂದು ಕೇಸಪ್ಪ ಅಂದ್ರೆ ಅವ್ರಿಗೆ ಕೊಟ್ಟಂಗೆ ಮಾಡ್ಕೆ ಹೋಗಿಬಿಡ್ತಾರೆ. ಹಳ್ಳಿ ನೋಡಂಗಿಲ್ಲ, ಏನು ಕೆಲಸ ಇಲ್ಲ, ಬ್ರಿಡ್ಜ್ ಇಲ್ಲ, ಇದು ಒಂದು ರೋಡ್ ಇಲ್ಲ, ಬರ್ಲಕ್ಕೆ ಮುಳ್ಳಾಗ ಒದ್ದಾಡ್ಕೋತ ಬರಬೇಕು, ಗಾಡಿಗಳು ಬೀಳ್ತಾವ ಏಳ್ತಾವ. ಏನದು ಏನು ಸರ್ಕಾರ ತೊಗೊಂಡು ಅದಕ್ಕೆಂದ ಮಡಿವಾಳಪ್ಪನವರು ಮಾನಿಗೇಡಿ ಮಂದಿ ಹುಟ್ಟಿ ಮರ್ತೆ ಕೆಡಿಸ್ಯಾರು, ಉಡಾಳ ಮಂದಿ ಊರೊಳಗೆ ಹಿಡಿಯಲ್ದ ಹೋಗ್ಯಾರು, ಕಳ್ಳರೆಲ್ಲರೂ ಕೂಡಿ ನಾಡ ನಾಳುವ ಸರಿತಿ ಬರ್ತಾದು, ಸುಳ್ಳು ಹೇಳುವರೆಲ್ಲ ಸತ್ಯವಂತರಾಗುತ್ತಾರೋ. ಸುಮ್ಮನೆ ಹೇಳಿಲ್ಲ ಅವರು. ಹಂಗೆ ಅಂಥ ಜನ ರಾಜಕೀಯಗಳು ಹುಟ್ಟ್ಯಾರ, ಯಾರು ದಾದ ಮಾಡಲ್ಲ, ಬರೀ ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಾರೆ. ಇದನ್ನೆಲ್ಲ ಸರ್ಕಾರ ತಾವು ಸ್ವಲ್ಪ ಕ್ರಮ ತಕೊಂಡು ಇಂಥ ಹಳ್ಳಿಗಳಿಗೆ ಸ್ವಲ್ಪ ಕೆಲಸ ಮಾಡಬೇಕು. ಅದು ಮನುಷ್ಯನ ಮಾನವೀಯತೆ ಬೇಕು. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದಂತ ಹೇಳ್ತಾರೆ ಬಸವಣ್ಣಪ್ಪನವರು. ಹಂಗೆ ದಯೆ ದೊಡ್ಡದಲ್ಲ, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು ಬಸವಣ್ಣಪ್ಪನ ವಚನಗಳು ಹೇಳ್ತಾರೆ. ಮಡಿವಾಳಪ್ಪನವರು ಕೂಡ ಮಾಡ್ಯಾರ. ಅಂಥ ತತ್ವಜ್ಞಾನಿಗಳ ಬಳಿ ನಾವು ಅವರ ಆಶೀರ್ವಾದದಿಂದ ಇಂಥ ಹಳ್ಳಿಗಳದಾಗ ಬದುಕಬೇಕಾದ್ರೆ ಎಂಥ ಕಠಿಣ ಅದ. ರಾಜಕೀಯ ಮಾಡೋರಿಗೆ ಸ್ವಲ್ಪ ನಾಚಿಕೆ ಬರಬೇಕು. ಏನು ಕೆಲಸ ಮಾಡಿ ನಮ್ಮ ಹಳ್ಳಿಗಳದಾಗ ಓಟ್ ತೊಗೊಂಡು ಹೋಗ್ತೀರಿ, ಒಂದು ಏನು ಕೆಲಸ ಇಲ್ಲ, ರೋಡ್ ಇಲ್ಲ, ಬ್ರಿಡ್ಜ್ ಇಲ್ಲ, ಈ ಹಳ್ಳ ದಾಟ್ಬೇಕಾದ್ರೆ ಹರ್ಕೊಂಡು ಹೋಗ್ತಾರೆ ಮಂದಿ. ಅಂಥ ಪರಿಸ್ಥಿತಿ ಒಳಗೆ ಬದುಕಲಕತ್ತೀವಿ. ಸ್ವಲ್ಪ ವಿಚಾರ ಮಾಡಬೇಕು. ಯಾರೇ ಅಧಿಕಾರ ಇದ್ದಾಗ ಕೆಲಸ ಮಾಡ್ಬೇಕು, ಅಧಿಕಾರ ಆದ್ಮೇಲೆ ಯಾವನಿಗೇನು ಆಗೋದಿಲ್ಲ. ಶಾಸಕರು ಬರ್ತಾರ, ಬಂದು ಪೋತರಾಜ ಬಂದಂಗೆ ಬಂದಕ್ಕೆ ಹೋಗಿಬಿಡ್ತಾರೆ. ಏನದು ಸ್ವಲ್ಪ ಹೊಳ್ಳಿ ನೋಡ್ಯಾರ, ಅವ್ನು ಬಂದಾರ ಓಟ್ ಯಾವಾಗ ದರ್ಶನ ಮಾಡ್ಯಾರ ಅಟ್ಟೆ ಕರೆ, ಹೊಳ್ಳಿ ಮತ್ತೆ ಊರಿಗೆ ಬಂದಿಲ್ಲ. ಎದಕ್ಕೆ ಬತ್ತು ಅಲ್ರಿ? ಅದಕ್ಕೆ ನಾವು ಈ ನಡ್ರಿ ಸಿಂದಗಿ ತಾಲೂಕದೊಳಗೆ ಈ ಸದ್ಯ ಈ ಗುಡಿ ಕಟ್ಸು ನೀನು ಮಗನೇ ಅಂದ್ರೆ ನೀನು ಓಟ್ ಹಾಕ್ತೀವಿ ಅಂತಾರೆ ಸಿಂದಗಿ ತಾಲೂಕದೊಳಗೆ.
ನಾವು ಏನು ಮಾಡಿ ಹೋಗ್ತೀವೋ ತಂದ್ರೆ ಅಟ್ಟೆ ಮಾಡಿ ಹೋಗಿ ಬಿಡ್ಲಕ್ಕ.
ಅದು ಮಾಡೇಬೇಕು ಅವನಿಗೆ.
ನಮ್ಮ ಪಲ್ಲಕ್ಕಿ ಬಗ್ಗೆ ಇಟ್ಟು ಮಾತಾಡ್ಬಿಡ್ರಿ.
ಹಂಗದ ನಮ್ಮ ಪಲ್ಲಕ್ಕಿ ಕೂಡ ಇದೊಂದು ಭಾಳ ಒಂದು ಭಕ್ತರ ಕಡೆಯಿಂದ ಮಾಡ್ಸ್ಯಾರ, ಅದು ಭಾಳ ಶಕ್ತಿ ಅದ. ಅದು ನೋಡ್ಲಕ್ಕೆ ಒಂದು ಹುಡುಗ ಹೊರ್ತದ, ಆ ಹನುಮನ್ ದೇವರು ಈ ಕಳ್ಳೆ ಮುಳ್ಳೆ ಆಡಿಸ್ತಾನೆ ಈ ಊರು ತುಂಬ, ಅಂಥ ಶಕ್ತಿ. ಆ ದೇವತೆ ಗುಡಿಗೆ ಅಜಯ್ ಸಿಂಗ್ನವರು ಈಗ 5 ವರ್ಷದ ಹಿಂದೆ 5 ಲಕ್ಷ ಕೊಡ್ತೀವಿ ಅಂತೇಳಿ ಅವರು ಪ್ರಮಾಣ ಮಾಡಿ ಹೋಗ್ಯಾರ ಗುಡಿಯಾಗ. ಆ ಆದಿಶಕ್ತಿ ದೇವಿನೇ ಅವರಿಗೆ ಕಾಪಾಡಬೇಕು, ಅವ್ರಿಗೆ ಬುದ್ಧಿ ಕೊಡಬೇಕು. ಗುಡಿ ಕಟ್ಸಿವಿ ಸದ್ಯ ಎಲ್ಲರೂ ಸಾಲ ಮಾಡಿ, ಬಡವರು ಸಾಲ ಮಾಡಿ ಗುಡಿ ಕಟ್ಸಿವಿ. ಅದು ಅವರು ರೊಕ್ಕ ಕೊಟ್ಟರೆ ಸಾಕು ನಮ್ಗೆ ಅಷ್ಟೇ.
ಗೆಲ್ಲಲ ಕಾರಣನೇ ಅವನೇ ಆಕಿನೇ ಅಂತ ಹೇಳ ಅವನಿಗೆ.
ಅವನಿಗೆ ಕಾರಣ ಆ ದೇವಿನೇ ನೋಡಬೇಕು. ಬಂದು ಆಕೆ ಏನು ವಚನ ಕೊಟ್ಟನ, ಆಕೆ ಏನು ಕೊಟ್ಟಾಳ, ಅದು ಆಶೀರ್ವಾದ ಬಂಗಾರ ಹಾಕಿ ಹೋಗ್ಯಾನ, ಮತ್ತು ಬೇಡ್ಕೊಂಡು ಕೊಟ್ಟಾಳ, ಮತ್ತು ಅವನೇನು ಬೇಕು ಸ್ವಲ್ಪ ಅಭಿಮಾನ ಬೇಕು. ನಮ್ಮ ಹಳ್ಳಿಗಳವ, ನಮ್ಮ ತಾಲೂಕದಳ, ನಮ್ಮ ಏರಿಯಾದ ಮನುಷ್ಯನೇ ನಾವ ನೆಲೋಗಿ, ಹಾಂ ನಮ್ಮ ತಾಲೂಕದಳ. ಅದಕ್ಕೆ ಇಷ್ಟೇ ವಿನಂತಿ, ಸ್ವಲ್ಪ ರಾಜಕಾರಣಿಗಳು ಕಣ್ಣು ತೆರಿಬೇಕಷ್ಟೇ. ನಾವು ಬಡ ಹಳ್ಳಿ ಅದ, ನಾವಂತೂ ಯಾರಿಗೆ ಅಂಜಂಗಿಲ್ಲ. ಭಯ ಭಕ್ತಿ ಆ ಶಕ್ತಿ ಕೊಡೋ ಬಲಭಿಮಾನ ದ್ಯಾವಮಾಳ ಎಲ್ಲ ನಾವು ಜಾತ್ರೆಗಳು ಗಂಭೀರವಾಗಿ ನಡೀತಾವ. ಆದ್ರೆ ನೀವು ಸ್ವಲ್ಪ ಬರ್ತೀರಪ್ಪ ಅಂದಮೇಲೆ ಸ್ವಲ್ಪ ಬೇಕು, ಇಲ್ಲಿ ಅಭಿಮಾನ ಬೇಕು. ಹೊಡಿತಾರಪ್ಪ ಮಚ್ಚಿಲೆ ಹೊಡೆದರೆಂಬುದು ತುಸು ಎಚ್ಚರ ಇರಬೇಕು, ಗುರು ಮಹಾಂತನ ಪಾದಕ್ಕೆ ಮೆಚ್ಚಿ ಇರಬೇಕಂತ ಹೇಳ್ಯಾನ. ಮೆಚ್ಚಿಲೆ ಹೊಡಿತಾರ ಅಂತ ಬೇಕಿಲ್ಲ, ಅದು ಎದಕ್ಕೆ ಬೇಕು? ಏಟು ಗಳಿಸಿದ್ರೆ ಏನದ? ಮಾನವೀಯತೆ ಮರ್ಯಾದೆ ದೊಡ್ಡದು, ರೊಕ್ಕ ದೊಡ್ಡದಲ್ಲ. ಹಂಗೆ ಅಧಿಕಾರ ಇದ್ದಾಗ ಒಂದು ಕೆಲಸ ಮಾಡ್ಬೇಕಾಗಿ ಇಷ್ಟೇ ವಿನಂತಿಸಿಕೊಳ್ಳುತ್ತೇವೆ.
ಸದ್ಗುರು ಬಲಭೀಮ ಮಹಾರಾಜ್ ಕಿ ಜೈ.